Audio Jungle.
ಮಕ್ಕಳಿಗೆ ಊಟದ ಸಮಯ, ಜಾಸ್ತಿ ಮಾತಾಡ್ತಾ ಇದ್ದರೆ ಪಾಪ ಅವ್ರಿಗೂ ತೊಂದರೆ ಆಗುತ್ತೆ, ಬಿಸಿಲು ಬೇರೆ ಇದೆ. ಅದಕ್ಕೆ ಎಲ್ಲ ನಮ್ಮ ಮುಖಂಡರಿಗೆಲ್ಲ, ಇಲ್ಲಿ ಬಂದಿರೋ ಸೇರುವ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಗುಡಿಪಲ್ಲಿ ಪಂಚಾಯತಿ ಎಲ್ಲ ಮುಖಂಡರಿಗೂ. ಮುಖ್ಯವಾಗಿ ಏನು ನಾಳೆ ಒಂಬತ್ತನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಾಳೆ ನನ್ನ ಆರಾಧ್ಯ ದೈವ ಶ್ರೀ ಆಲಂಗೂರು ಸೀನಣ್ಣನವರ ಪುಣ್ಯ ಸ್ಮರಣೆ ಅಂಗವಾಗಿ ನಮ್ಮ ಟ್ರಸ್ಟನ್ನ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ಏನು ಮಾಡಿದ್ದೇವೋ ಅದರಿಂದ ಸುಮಾರು ವರ್ಷಗಳಿಂದ ಅನ್ನ ಹೆಸರಲ್ಲಿ ಸುಮಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೋವಿಡ್ ಟೈಮಲ್ಲಿ ದಿನಸಿ ಕಿಟ್ ಆಗಲಿ, ಮಾಸ್ಕ್ ಆಗಲಿ, ಸ್ಯಾನಿಟೈಸರ್, ಅದೇ ಅದೇ ರೀತಿ ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ. ಈ ವರ್ಷವೂ ಒಂದು ಮಾಡಬೇಕಂತ, ಯಾಕಂದರೆ ಅಣ್ಣ ಅವ್ರಿಗೆ ಸ್ಕೂಲ್ ಮಕ್ಕಳಂದರೆ ಸ್ಕೂಲ್ ಅಂದರೆ ತುಂಬ ಕಾಲೇಜ್ ಇತ್ತು. ನಾನು ನೋಡ್ತಾ ಇದ್ದೆ ಜೋಡಿಲಿದ್ದಾಗ ಚಿಕ್ಕ ವಯಸ್ಸಲ್ಲಿ. ಅದರಿಂದ ನಮ್ಮ ಗುಡಿಪಲ್ಲಿ ಶಾಲೆಯಲ್ಲಿ ಕೊಡೋಣ ಅಂತ ನಮ್ಮ ನರಸಿಂಹಣ್ಣನ, ನಮ್ಮ ಬಿ ಎಮ್ ಆರ್ ಮೇಷ್ಟ್ರನ್ನ, ಮತ್ತು ಇವರು ಸೆಪಿ ಅಣ್ಣವ್ರನ್ನ, ಮಿಕ್ಕಿದೆಲ್ಲ ಅವ್ರನ್ನು ನಾವು ಕೇಳಿದಾಗ ಆಯಿತು ನಮ್ಮ ನಮ್ಮ ಶಾಲೆಗೆ ಬನ್ನಿ, ಇಲ್ಲಿ ಕೊಡಬೇಕಂತ ಅವರು ಇದು ಮಾಡಿದ್ರು ಟ್ರಸ್ಟ್ ವತಿಯಿಂದ. ಅದಕ್ಕೆ ಇಲ್ಲಿ ಅವರು ನಮ್ಮನ್ನು ಬರಮಾಡಿಕೊಂಡು ಈ ಈ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆಲ್ಲ ನಾನು ಮೊದಲನೇ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಏನು ಪ್ರತಿಯೊಬ್ಬರು ಹುಟ್ಟಿದ ಹುಟ್ಟು ನಿಶ್ಚಿತ ಸಾವು ಖಚಿತ ಅಂತಾರೆ. ಅದೇ ರೀತಿ ನನ್ನ ಆರಾಧ್ಯ ದೈವ, ನನ್ನ ತಂದೆ ಸಮಾನರಾದ ಸೀನಣ್ಣನವರ ಪುಣ್ಯ ಸ್ಮರಣೆ ಅಂಗವಾಗಿ ಒಂದು ಮೂರು ದಿವಸ ಗ್ರಾಮಾಂತರ ವಿಲ್ಸನ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟು ನಮ್ಮ ಚಲ್ಪಲ್ಲಿ ಗ್ರಾ ಗ್ರಾಮಾಂತರ ಹಮ್ಮಿಕೊಂಡಾಗಿದೆ. ಅದು ನಿನ್ನೆ ಚಾಲನೆ ಆಯಿತು. ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರು ಶ್ರೀ ಸಮೃದ್ಧಿ ಮಂಜಣ್ಣವರು, ಅನೇಕ ಲೀಡರ್ಸು ಮುಖಂಡರು ಬಂದದ್ದು ಚಾಲನೆ ನೀಡಿದರು. ನಾಳೆ ಅದರದ್ದು ಲಾಸ್ಟ್ ದಿನ ಪ್ರೈಜು ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಇದೇ ರೀತಿ ನನಗೆ ಪ್ರೋತ್ಸಾಹ ನೀಡಿರುವ ಎಲ್ರಿಗೂ ನಾನು ಇವಾಗ ಸುಮಾರು ಸ್ಕೂಲಲ್ಲಿ ಬೆಳಗ್ಗೆಯಿಂದ ಮಾಡ್ಕೊಂಡು ಬರ್ತಾಯಿದ್ವಿ ಈ ಕಾರ್ಯಕ್ರಮ. ನಮ್ಮ ಮಾಧ್ಯಮ ಮಿತ್ರರು ನಿಜವಾಗ್ಲೂ ಬಿಸಿಲಲ್ಲಿ ಅವರು ನಮ್ಮ ಗಾಡಿಗಳಲ್ಲಿ ಬರ್ತಾಯಿದ್ರು. ತುಂಬ ನನಗೆ ಒಂಥರ ಏನೋ ಸಂತೋಷ, ಅದೇ ನೋವು ಆಯಿತು. ಯಾಕಂದರೆ ಅವರು ಅಷ್ಟು ಕಷ್ಟವಾಗಿ ನಮ್ಮ ಕಾರ್ಯಕ್ರಮ ಇದು ಮಾಡ್ತಿದ್ದೆ. ನಾನು ಅವರಿಗೆ ನಿಜವಾಗ್ಲೂ ಚಿರಋಣಿ ಅಂತ ನಾನು ಹೇಳ್ತೀನಿ ನಮ್ಮ ಮಾಧ್ಯಮ ಮಿತ್ರರಿಗೆ. ಅದೇ ರೀತಿ ನಮ್ಮ ಭವಾನಕ್ಕೆ ಅವರು ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದರೆ ನನಗೆ ಯಾವತ್ತೂ ಒಂದು ಕಷ್ಟ ಅಂತ ಬಂದಾಗ ನನ್ನ ಇದ್ದೀನಂತ ನನ್ನ ಬೆನ್ನೆಲುಬಾಗಿ ನಿಂತಿದೆ. ನಮ್ಮ ಅಕ್ಕ ಅವರಿಗೆ ನಾನು ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ನಮ್ಮ ನರಸಿಂಹಣ್ಣ, ಸೆಬಿ ಅಣ್ಣವರು, ಅನೇಕ ಜನ ಇವರು ನಿಜವಾಗ್ಲೂ ಹೆಸರು ನನಗೆ ಕೃಷ್ಣಣ್ಣ ಅವರು, ವಿಶ್ವನಾಥ್ ಆಚಾರ್ಯನವರು, ಇವರೆಲ್ಲ ತುಂಬ ಯಾವುದೇ ಇದಾದರೂ ಇಲ್ಲಿ ಬಂದು ಸೇರಿ ಇದೆಲ್ಲ ಮಾಡ್ತಾಯಿದ್ದಾರೆ. ತುಂಬ ನನಗೆ ಸಂತೋಷ ಆಗುತ್ತೆ. ಮತ್ತು ನಮ್ಮ ಟೀಮ್ ಎಲ್ಲ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟು ಏನು ಟೀಮ್ ಇದೆ, ಅವರೆಲ್ಲ ಏನೇ ನಾನು ಹೇಳಿದ್ರು ಅದಕ್ಕೆಲ್ಲ ಮುಂದೆ ನಿಂತು ಮಾಡ್ತಾರೆ. ನಮ್ಮ ಪ್ರತಿಯೊಬ್ಬರಿಗೂ ಅವರು ಇವರಂತೆಲ್ಲ ಅನ್ಯತಾ ಭಾವಿಸಬೇಡಿ. ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ನನಗೆ ಈ ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ನಾನು ಒಂದು ಸಹ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೀನು ಒಳ್ಳೆ ಓದಿ ವಿದ್ಯಾವಂತಲಾಗಿ ಒಳ್ಳೆ ಕೀರ್ತಿವಂತಲಾಗ್ಬೇಕು, ಅರ್ಥ ಆಯ್ತಾ? ಬಾಯ್. ಇರ್ಲಿ, ನನ್ಗೇನ್ ಸೆಕೆಂಡ್ ಬೇಡ, ಹೋಗು. ಭಗವಂತ ಅವಕಾಶ ಕೊಟ್ಟಿದ್ದಕ್ಕೆ ನಿಂಗೆ ಮಾಡ್ತಾ ಇರೋದು. ಬಾಯ್.
ಹಾಂ ಓಕೆ ಸರ್. ಹಾಂ ಓಕೆ.
Balakrishna sir, Balakrishna sir, ಇಬ್ರಿಬ್ರು ಕೊಡಿ, ಹೆಸರು ಹೋಗುತ್ತೆ, ಎರಡು ಕವರ್ ಆಗುತ್ತೆ, ಫುಲ್ ಫ್ರೇಮ್ ಬರುತ್ತೆ.
ಹಾಂ ಓಕೆ ಸರ್.
ಕರ್ನಾಟಕ ಜನಸೇವಾ ಟ್ರಸ್ಟ್ ಅಧ್ಯಕ್ಷ ಅಂತ ವಾಣಿಗಾರಿ ಬಾಲಕೃಷ್ಣನವರೇ ಹಾಗೂ ನಮ್ಮ ಊರಿನ ಹಿರಿಯರೇ, ನನ್ನ ಹಿತೈಷಿಗಳೇ ಹಾಗೂ ನೆಚ್ಚಿನ ಗುರುಗಳೇ ಹಾಗೂ ಮಕ್ಕಳೇ ಹಾಗೂ ಪತ್ರಿಕಾ ಬಂದವರೇ, ಈ ದಿನ ನಾವು ನಮ್ಮ ಮಾಜಿ ಶಾಸಕರಂತಹ, ಮಾಜಿ ಪುರಾತನ ಸಚಿವರಾದಂತಹ ಹಾಗೂ ಅಸೆಂಬ್ಲಿ ಟೈಗರ್ ಎಂದೇ ಗುರುತಿಸಿದಂತಹ ನಮ್ಮ ಆಲಂಗೂರು ಶ್ರೀನಿವಾಸಣ್ಣವರ ಹದಿನಾಲ್ಕನೇ ವರ್ಷದ ಪುಣ್ಯತಿಥಿ ಆಚರಿಸ್ತಾ ಇದ್ದೀವಿ. ನಾನು ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ ಒಂದು ಎರಡರಿಂದ ಮೂರು ಸಲ ಅಷ್ಟೇ ನಾನು ಮೀಟ್ ಆಗಿರ್ಬೋದು ಸರ್. ನಮ್ಮ ತಂದೆಯವರು ತುಂಬ ಪರಿಚಯ. ಅವ್ರು ಹೇಳಿದ ಒಂದೇ ಒಂದು ಮಾತು ನನಗೆ ರಾಶಿಗೆ ಬರೋಕ್ಕೆ ಕಾರಣ ಆಯಿತು. ಹೆಂಗೆ ಅಂದರೆ, ನಮ್ಮ ಅಕ್ಕ ಅವ್ರ ಮದುವೆಗೆ ಬಂದಿದ್ರು. ಏ ಗೇವಪ್ಪ, నువ్వంತೂ రాలేదురా, ನೀ ಕೊಡಗನ ಬೀಚು ಅಂತಂದರು. ನನಗೂ ಆ ಟೈಮಲ್ಲಿ ಓದೋ ಓದೋ ಓದ್ತಾ ಇದ್ವಿ, ಎಲ್ಲೋ ಕೆಲಸದಲ್ಲಿ ಇದ್ವಿ, ಮಾಡ್ಕೊಂಡ್ ಬಂದ್ವಿ. ಬಟ್ ಯಾವಾಗ ನಾನು ಚುನಾವಣೆ ನಿಲ್ಬೇಕು ಅಂತ ಅನ್ಕೊಂಡು ಆ ಟೈಮಲ್ಲಿ ನಾನು ಫಸ್ಟ್ ಗ್ಯಾಪ್ನಾಗ ಬಂದಿದ್ದು ಆ ಶ್ರೀನಣ್ಣವ್ರು ಹೇಳಿದಂಥ ಮಾತು. ಯಾಕೆ ಅಂದರೆ ಶ್ರೀನಣ್ಣವ್ರಂಥ ಶಿಷ್ಯರು ಹೆಂಗಿದ್ದಾರೆ ಅಂತಂದರೆ, ಅವ್ರು ಯಾವತ್ತೇ ಆಗಲಿ ಅವ್ರ ಸ್ವಂತಕ್ಕೆ ಎಲ್ಲೂ ಕೆಲಸ ಮಾಡಲ್ಲ. ಅವ್ರು ಯಾವತ್ತೂ ಅವ್ರ ಸ್ವಂತ ಮನೆಗೆ ಯಾವತ್ತೂ ಕೆಲಸ ಮಾಡಲ್ಲ. ಎಕ್ಸಾಂಪಲ್ ನಮ್ಮ ಶೆಫಿಯಣ್ಣ, ಫಸ್ಟ್ ನೀನು ಚೆನ್ನಾಗಿರೋ ಮತ್ತೆ ನಾನು ನೋಡ್ಕೋತೀನಿ ಅಂತಾರೆ. ಈ ನರಸಿಂಹಣ್ಣ ಅದೆಲ್ಲಿರ್ತಾರೋ ಅವ್ರಿಗೆ ಗೊತ್ತಿಲ್ಲ. ಎಲೆಕ್ಷನ್ ಬಂದಾಗ ಈ ಮೂಲೆಯಲ್ಲಿ ಇರ್ತಾರೆ, ಆ ಮೂಲೆಯಲ್ಲಿ ಇರ್ತಾರೆ. ನಮ್ಮ ಅಂಕಲ್ಲು, ನಮ್ಮ ಅಬ್ದುಲ್ ಖಾದರ್ ಅಣ್ಣ, ನಮ್ಮ ಇವರು ಎಲ್ಲರೂ. ಯಾಕೆ ಅಂದರೆ ಇವರೆಲ್ಲ ಹೆಂಗಿದೆ ಅಂದರೆ, ಅಧಿಕಾರದಲ್ಲಿ ಇರಲಿ ಅಧಿಕಾರದಲ್ಲಿ ಇಲ್ಲದೆ ಇರಲಿ, ಯಾರಿಗೂ ಗೊತ್ತಿಲ್ಲದೆ ಇನ್ನೊಂದು ವಿಷಯ ಹೇಳ್ತಿ ಕೇಳಿ ಇವ್ರ ಬಗ್ಗೆ.
ಅವ್ರಿಗೆ ಎಷ್ಟು ಶಿಷ್ಯಂದಿರು ಅಂತಂದರೆ, ಒಬ್ರಿಗೆ ಗೊತ್ತಿಲ್ಲದೆ ಇನ್ನೊಬ್ಬರು ಕರೆಕ್ಟಾಗಿ ಅವ್ರ ಪುಣ್ಯತಿಥಿ ದಿವಸ ಅವ್ರಿಗೆ ಗೊತ್ತಿರಲ್ಲ, ಇವ್ರು ಇವ್ರು ಹೋಗಿರ್ತಾರೆ, ಇವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಹೋಗಿರ್ತಾರೆ, ಹೋಗಿ ಸಮಾಧಿ ಹತ್ರ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಏಮಣ್ಣ ಪೊಯ್ಯು చేస్తావు అంటే అప్పుడే నేను పొయ్యి చేస్తాపా. ಯಾಕೆ ಅಂತಂದರೆ ಒಂದು ಅವ್ರು ಏನು ಮಾಡಿದ್ದಾರೆ ಏನು ಮಾಡಿಲ್ಲ ನಮ್ಗೆ ಗೊತ್ತಿಲ್ಲ, ಬಟ್ ಅವ್ರಿಗಿರೋ ನಿಷ್ಠೆ, ಅವ್ರು ಎಷ್ಟು ಇವ್ರಿಗೆ ಅಕ್ರೆ ಮಾಡಿದರೆ ಇವ್ರು ಅಷ್ಟು ನಿಷ್ಠಾಗಿರ್ತಾರೆ. ಅದು ಒಂದು ನಾವು ತಿಳ್ಕೊಬೇಕು. ಅವ್ರು ನಾವು ಭೌತಿಕವಾಗಿ ನಮ್ಮ ಹತ್ರ ಇಲ್ದಿರಿರ್ಬೋದು, ಬಟ್ ನಾವು ಸಾಯೋ ತನಕ ಕೂಡ ಅವ್ರು ನಮ್ಮ ಮನಸ್ಸಲ್ಲಿ ಇದ್ದಾರೆ, ಇದ್ದೇ ಇರ್ತಾರೆ, ಮುಂದೆ ಕೂಡ ಇರ್ತಾರೆ. ಹಿಂಗೆ ಹೇಳ್ತಾ ನಮ್ಮ ಭವಾನಿ ಅಕ್ಕನವ್ರು ಕೂಡ ಸಹ ನಮ್ಮ ತಾಲೂಕಿನ ಅತ್ಯುನ್ನತ ಸ್ಥಿತಿಗೆ ಹೋಗ್ಬೇಕು ಅಂತ ನಾವು ಮನಸ್ಫೂರ್ತಿ ಕೇಳ್ಕೊಂತ ಈ ಮಾತಿಗೆ ಅವಕಾಶ ಕೊಡಂತ ಇಬ್ಬರಿಗೂ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸುತ್ತಾ ಮಾತು.